ಎನ್ಜಿಆರ್ಎಸ್ ಭವನ, ಹಳೆ ತಿರುಮಕುಡಲು, ಟಿ ನರಸೀಪುರ. ಎನ್ಜಿಆರ್ಎಸ್ ಭವನವು ತ್ರಿವೇಣಿ ಸಂಗಮ, ಕಾವೇರಿ, ಕಬಿನಿ ಮತ್ತು ಸ್ಫಟಿಕ ಸರೋವರ ದಡದಲ್ಲಿರುವ ಅಗಸ್ತ್ಯೇಶ್ವರ ದೇವಸ್ಥಾನದ ಬಳಿ, ತಿರುಮಕುಡಲು, ಟಿ ನರಸೀಪುರ, ಮೈಸೂರು ಜಿಲ್ಲೆ. ನಮ್ಮ ಈ ಸುಸಜ್ಜಿತ ಸಭಾಂಗಣದಲ್ಲಿ 250ಕ್ಕೂ ಹೆಚ್ಚು ಜನರ ಸಾಮರ್ಥ್ಯಕ್ಕಾಗಿ ಫಂಕ್ಷನ್ ಹಾಲ್, ಡೈನಿಂಗ್ ರೂಮ್ಗಳು ಮತ್ತು ಅಡಿಗೆ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಎಲ್ಲ ಶುಭ ಸಮಾರಂಭಗಳಾದ ಮದುವೆ, ನಿಶ್ಚಿತಾರ್ಥ, ಉಪನಯನ, ಸಭೆಗಳು, ಸಮ್ಮೇಳನಗಳು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸೂಕ್ತವಾಗಿದೆ. ಇದು ಪ್ರವಾಸಿಗರಿಗೆ ಹತ್ತಿರದ ಸ್ಥಳಗಳನ್ನು ನೋಡಲು ಅನುಕೂಲವಾಗುತ್ತದೆ. ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ, ಸೋಮನಾಥಪುರ, ಮುಡುಕುತೊರೆ, ತಲಕಾಡು, ಶಿವನ ಸಮುದ್ರ, ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನಾಥನ ಬೆಟ್ಟದ ಪ್ರವಾಸಿ ತಾಣಗಳು ಇದರ ಸಮೀಪದಲ್ಲಿದೆ. ಅಗತ್ಯವಿದ್ದರೆ ಆಹಾರ, ಅಡುಗೆ ಸೌಲಭ್ಯಗಳನ್ನು ಕೂಡ ಒದಗಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎನ್ಜಿಆರ್ಎಸ್ ಭವನ, ಹಳೆ ತಿರುಮಕುಡಲು, ಟಿ ನರಸೀಪುರ, ಮೈಸೂರು ಜಿಲ್ಲೆ. Mobile number 9945141668, 8105847866.
ಮಾಡಿಬಿಟ್ಟಿದ್ದೀರ ಮೋರಲ್ಲೆಸ್.
ಸರ್, ಕಳೆದ ಒಂದು ಸರ್, ಕಳೆದ ಹಲವು ದಿನಗಳಿಂದನೂ ಕೂಡ
ಇನ್ನೇನು ಅದಕ್ಕೆ ಅಷ್ಟು ಅನ್ಬೇಕಷ್ಟೇ.
ನಮಗಿಂತ ನಿಮ್ಮ ಶಾಸಕರು ತುಂಬಾ ಕಾತರದಿಂದ ಕಾಯ್ತಾ ಇದ್ದಾರೆ ಸರ್.
ನ್ಯಾಚುರಲಿ ಅಲ್ವಾ, ಅವರಿಗೂ ಒಂದು ಅಧಿಕಾರ ಸಿಗಬೇಕು, ಅವರು ಸಮಾಜ ಸೇವೆ ಮಾಡಬೇಕು ಅಂಥೇಳಿ ಅವ್ರಿಗೂ ಎಲ್ಲ ಕೇಂದ್ರ ಮಂತ್ರಿ ಸ್ಥಾನಗಳು ಬರೀ 35 ಮಂತ್ರಿ ಸ್ಥಾನ ಇರೋದು, ಎಲ್ಲರೂ ಮಂತ್ರಿ ಆಗೋಕ್ಕಾಗೋದಿಲ್ಲ. 3 ಸರಿ 4 ಸರಿ ಗೆದ್ದಿದ್ದಾರೆ ಕೆಲವರೆಲ್ಲರೂ, ಅವರೆಲ್ಲ ಮಂತ್ರಿಗಳಾಗೋಕ್ಕಾಗಿಲ್ಲ. ಅದನ್ನು ಅರ್ಥಕೊಂಡೇ ನಾವು ಈಗ ಮಂಡಳಿಗಳಿಗೆ ಅಧ್ಯಕ್ಷರನ್ನ ಮಾಡೋದು.
ಅದೇ ಯಾವಾಗ ಬಿಡುಗಡೆ ಆಗುತ್ತೆ?
ಆಗ ಸದ್ಯದಲ್ಲೇ ಮಾಡ್ತಾರೆ.
ಸರ್, ಈಗ ಇದು ಒಳ ಮೀಸಲಾತಿ
ನಿಮ್ಮ ತನಕ ಬಂದ್ಬಿಟ್ಟಿದೆ ಅಂತ ಅಂದಮೇಲೆ ಅದು ಬಿಡುಗಡೆ ಆಗೇಬೇಕು. ಇವತ್ತು ಪ್ರಕಟಣೆ ಮಾಡಿಬಿಟ್ಟಿದ್ದೀರ ಮೋರಲ್ಲೆಸ್.
ಸರ್, ಕಳೆದ ಹಲವು ದಿನಗಳಿಂದನೂ ಕೂಡ.
ಇನ್ನೇನು ಅದಕ್ಕೆ ಅಷ್ಟು ಅನ್ಬೇಕಷ್ಟೇ.
ನಮಗಿಂತ ನಿಮ್ಮ ಶಾಸಕರು ತುಂಬಾ ಕಾತರದಿಂದ ಕಾಯ್ತಾ ಇದ್ದಾರೆ ಸರ್.
ನ್ಯಾಚುರಲಿ ಅಲ್ವಾ, ಅವರಿಗೂ ಒಂದು ಅಧಿಕಾರ ಸಿಗಬೇಕು, ಅವರು ಸಮಾಜ ಸೇವೆ ಮಾಡಬೇಕು ಅಂಥೇಳಿ ಅವ್ರಿಗೂ ಎಲ್ಲ ಕೇಂದ್ರ ಮಂತ್ರಿ ಸ್ಥಾನಗಳು ಬರೀ 35 ಮಂತ್ರಿ ಸ್ಥಾನ ಇರೋದು, ಎಲ್ಲರೂ ಮಂತ್ರಿ ಆಗೋಕ್ಕಾಗೋದಿಲ್ಲ. 3 ಸರಿ 4 ಸರಿ ಗೆದ್ದಿದ್ದಾರೆ ಕೆಲವರೆಲ್ಲರೂ, ಅವರೆಲ್ಲ ಮಂತ್ರಿಗಳಾಗೋಕ್ಕಾಗಿಲ್ಲ. ಅದನ್ನು ಅರ್ಥಕೊಂಡೇ ನಾವು ಈಗ ಮಂಡಳಿಗಳಿಗೆ ಅಧ್ಯಕ್ಷರನ್ನ ಮಾಡೋದು.